ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಮಾತಲಿಗೆ ಎಚ್ಚರವಾಗಿರುವಂತೆ ಹೇಳಿದುದು ರಾವಣನಿಗೆ ಪರಾಜಯ ಸೂಚಕವಾಗಿ ಮತ್ತು ಶ್ರೀರಾಮನಿಗೆ ವಿಜಯ ಸೂಚಕವಾಗಿ ಸಂಭವಿಸಿದ ಶಕುನಗಳು. ಸರಥಂ ಸಾರಥಿರ್ಹೃಷ್ಟಃ ಪರಸೈನ್ಯ ಪ್ರದರ್ಶನಂ ಗಂಧರ್ವ ನಗರಾಕಾರಂ ಸಮುಚ್ಛ್ರಿತ ಪ ಸಮುಚ್ಛ್ರಿತ ಪತಾಕಿನಾಂ ಯುಕ್ತಂ ಪರಮಸಂಪನ್ನೈರ್ವಾಜಿಭಿರ್ಹೇಮಮಾಲಿಭಿಃ ಯುದ್ಧೋಪಕರಣೈಃ ಪೂರ್ಣಂ ಪಥಾ ಪತಾಕ ಧ್ವಜಮಾಲಿನಂ ಗ್ರಸಂತಮಿವ ಚಾಕಾಶಂ ನಾದಯಂತಂ ವಸುಂಧರಾಂ ಪ್ರಣಾಶಂ ಪರಸೈನ್ಯಾನಾಂ ಸ್ವಸೈನ್ಯಾನಾಂ ಪ್ರಹರ್ಷಣಂ ರಾವಣಸ್ಯ ರಥಂ ಕ್ಷಿಪ್ರಂ ಚೋದಯಾಮಾಸ ಸಾರಥಿಃ. ರಾ ರಾವಣನ ಸಾರಥಿಯು ಪರಮಹೃಷ್ಟನಾಗಿ ರಾವಣನ ರಥವನ್ನು ಬಹಳ ಶೀಘ್ರವಾಗಿ ರಣರಂಗಕ್ಕೆ ನಡೆಸಿಕೊಂಡು ಹೋದನು. ಆ ಮಹಾರಥವು ಶತ್ರು ಸೈನ್ಯವನ್ನು ಆಕ್ರಮಿಸಲು ಸಮರ್ಥವಾಗಿದ್ದಿತು. ಗಂಧರ್ವ ನಗರದಂತೆ ಆಶ್ಚರ್ಯಕರವಾಗಿದ್ದಿತು. ಅದರ ಮೇಲೆ ಎತ್ತರವಾದ ಪತಾಕೆಗಳು ಹಾರಾಡುತ್ತಿದ್ದವು. ಸುವರ್ಣದ ಮಾಲೆಗಳಿಂದ ಸಮಲಂಕೃತವಾಗಿದ್ದ ಕುದುರೆಗಳನ್ನು ಆ ರಥಕ್ಕೆ ಹೂಡಿದ್ದರು. ಅದು ಸಮಸ್ತವಾದ ಯುದ್ಧ ಸಾಮಗ್ರಿಗಳಿಂದಲೂ ಸಂಪನ್ನವಾಗಿದ್ದಿತು. ಧ್ವಜ ಮಾಲ್ ಧ್ವಜ ಪತಾಕೆಗಳ ಮಾಲೆಯಿಂದ ಸಮಲಂಕೃತವಾಗಿದ್ದಿತು. ಆಕಾಶವನ್ನೇ ನುಂಗುತ್ತಾ ಹೋಗುತ್ತಿರುವಂತೆ ಭೂಮಿಯನ್ನು ಗಡಗಡ ಶಬ್ದಗಳಿಂದ ನಿನಾದಿಸುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದಿತು. ಆ ಮಹಾರಥವು ಶತ್ರು ಸೈನ್ಯಗಳ ನಾಶಕವು ತನ್ನ ಸೈನ್ಯಕ್ಕೆ ಹರ್ಷದಾಯಕವೋ ಆಗಿದ್ದಿತು. ಹೀಗಿದ್ದ ರಥವನ್ನು ರಾವಣನ ಸಾರಥಿಯು ರಣರಂಗಕ್ಕೊಯ್ದನು. ದೊಡ್ಡದಾದ ಧ್ವಜದಿಂದ ಸಮಲಂಕೃತವಾಗಿದ್ದ, ಶೀಘ್ರವಾಗಿ ತನ್ನ ಕಡೆಗೆ ಬರುತ್ತಿದ್ದ, ಗಟ್ಟಿಯಾಗಿ ಶಬ್ದ ಮಾಡುತ್ತಿದ್ದ ರಾಕ್ಷಸ ರಾಜನಾದ ರಾವಣನ ರಥವನ್ನು ನರರಾಜನಾದ ಶ್ರೀರಾಮನು ನೋಡಿದನು. ರಾವಣನ ಆ ರಥವು ಕಪ್ಪು ಕುದುರೆಗಳಿಂದ ಹೂಡಲ್ಪಟ್ಟಿದ್ದಿತು. ಅದರ ಕಾಂತಿಯು ಭಯಂಕರವಾಗಿದ್ದಿತು. ಆಕಾಶದಲ್ಲಿ ದೇದೀಪ್ಯಮಾನವಾಗಿ ಕಾಣುವ ಸೂರ್ಯನ ತೇಜಸ್ಸಿಗೆ ಸಮಾನವಾದ ತೇಜಸ್ಸಿನಿಂದ ಕೂಡಿರುವ ವಿಮಾನದಂತೆಯೇ ರಾವಣನ ಆ ರಥವು ಕಂಗೊಳಿಸುತ್ತಿದ್ದಿತು. ರಥದ ಮೇಲಿದ್ದ ಪತಾಕೆಗಳು ಮಿಂಚಿನಂತೆಯೇ ಕಾಣುತ್ತಿದ್ದವು. ಅದರಲ್ಲಿದ್ದ ರಾವಣನ ಧನುಸ್ಸು ಇಂದ್ರನ ಧನುಸ್ಸಿನಂತೆ ಮಹಾಪ್ರಭೆಯಿಂದ ಕೂಡಿದ್ದು ಬಾಣಗಳ ಮಳೆಗರೆಯುತ್ತಾ ಜಲಧಾರೆಗಳನ್ನು ಸುರಿಸುವ ಕಾರ್ಮುಗಿಲಿನಂತೆಯೇ ಕಾಣುತ್ತಿದ್ದಿತು. ವಜ್ರಾಯುಧದಿಂದ ಪ್ರಹರಿಸಲ್ಪಟ್ಟು ಸೀಳಿ ಹೋಗಿ ಕೆಳಕ್ಕೆ ಬೀಳುತ್ತಿರುವ ಪರ್ವತದಂತೆ ಶಬ್ದ ಮಾಡುತ್ತಿದ್ದ ಮೇಘ ಸದೃಶವಾದ ಶತ್ರುವಿನ ರಥವು ವೇಗವಾಗಿ ತನ್ನ ಕಡೆಗೆ ಬರುತ್ತಿರುವುದನ್ನು ಕಂಡು ಬಾಲಚಂದ್ರನಂತೆ, ಅಂದರೆ ಬಿದಿಗೆಯ ಚಂದ್ರನಂತೆ ಬಗ್ಗಿದ್ದ ತನ್ನ ಧನುಸ್ಸನ್ನು ಠೇಂಕರಿಸುತ್ತಾ ಶ್ರೀರಾಮನು ಇಂದ್ರನ ಸಾರಥಿಯಾದ ಮಾತಲಿಗೆ ಹೇಳಿದನು.
ಮಾತಲಿಯೇ, ಶತ್ರುವಾದ ರಾವಣನ ರಥವು ಬಹಳ ವೇಗದಿಂದ ಬರುತ್ತಿರುವುದನ್ನು ನೋಡು. ರಾವಣನು ಬಹಳ ವೇಗವಾಗಿ ಬಲ ಪಾರ್ಶ್ವದಿಂದ ನನ್ನನ್ನು ಆಕ್ರಮಿಸಲು ಬರುತ್ ಬರುತ್ತಿರುವುದನ್ನು ನೋಡಿದರೆ ಈ ಯುದ್ಧದಲ್ಲಿ ತನ್ನನ್ನು ಸಂಹರಿಸಿಕೊಳ್ಳಬೇಕೆಂದು ಮನಸ್ಸಿನಲ್ಲಿ ದೃಢಪಡಿಸಿಕೊಂಡು ಸಮರಾಂಗಣಕ್ಕೆ ಬಂದಂತಿದೆ. ಆದುದರಿಂದ ನೀನು ಅಪ್ರಮತ್ತನಾಗಿ ಕುಳಿತುಕೋ. ನಮ್ಮ ರಥವನ್ನು ಶತ್ರುವಿಗೆ ಎದುರಾಗಿ ನಿಲ್ಲಿಸು. ಆಕಾಶದಲ್ಲಿ ಕವಿದಿರುವ ಗಾಢವಾಗಿ ಕವಿದಿರುವ ಮೇಘವನ್ನು ಬಿರುಗಾಳಿಯು ಚದುರಿಸಿಬಿಡುವಂತೆ ಶತ್ರುವನ್ನು ಧ್ವಂಸ ಮಾಡಲು ಉದ್ದೇಶಿಸಿದ್ದೇನೆ. ಭಯವನ್ನು ಭ್ರಾಂತಿಯನ್ನು ತೊರೆದು ಮನಸ್ಸನ್ನು ಕಣ್ಣುಗಳನ್ನು ಲಕ್ಷ್ಯದ ಮೇಲೆ ಸ್ಥಿರಗೊಳಿಸಿ ಕಡಿವಾಣಗಳಿಂದ ಕುದುರೆಗಳನ್ನು ನಿಯಂತ್ರಿಸುತ್ತಾ ರಥವನ್ನು ಬಹಳ ಬೇಗ ಮುನ್ನಡೆಸು. ರಥದಲ್ಲಿ ದೇವೇಂದ್ರನು ಕುಳಿತಿರುವಾಗ ಇದನ್ನು ನಡೆಸಿದ ಅಭ್ಯಾಸವು ನಿನಗಿದೆ. ಆದುದರಿಂದ ನಿನಗೆ ನಾನು ಈ ರಥವನ್ನು ಹೇಗೆ ನಡೆಸಬೇಕು ಎಂಬುದರ ವಿಷಯವಾಗಿ ಶಿಕ್ಷಣ ಕೊಡುವ ಅಗತ್ಯವಿಲ್ಲ. ನಾನು ಏಕಾಗ್ರಚಿತ್ತನಾಗಿ ಯುದ್ಧ ಮಾಡಲು ಬಯಸಿದ್ದೇನೆ. ಆದುದರಿಂದ ನಿನ್ನ ಕರ್ತವ್ಯವೇನೆಂಬುದನ್ನು ಜ್ಞಾಪಕಕ್ಕೆ ತರುತ್ತಿದ್ದೇನೆಯೇ ಹೊರತು ಶಿಕ್ಷಣ ಕೊಡುತ್ತಿಲ್ಲ. ಶ್ರೀರಾಮನ ಆ ಮಾತನ್ನು ಕೇಳಿ ಶ್ರೇಷ್ಠನಾದ ದೇವಸಾರಥಿಯಾದ ಮಾತಲಿಯು ಸಂತುಷ್ಟನಾಗಿ ರಾವಣನ ಮಹಾರಥವನ್ನು ಬಲಕ್ಕೆ ಬಿಟ್ಟುಕೊಂಡು ಮುಂದೆ ಹೋದನು. ಹಾಗೆ ಮಾತ್ ರಥವನ್ನು ಮಾತಲಿಯು ಓಡಿಸಿದಾಗ ಚಕ್ರಗಳಿಂದ ಹೊರಬಂದ ಪರ್ವತೋಪಮವಾದ ಧೂಳಿಯು ರಾವಣನನ್ನು ನಡುಗಿಸಿಬಿಟ್ಟಿತು. ಅದರಿಂದ ಕ್ರುದ್ಧನಾದ ರಾವಣನ ಕಣ್ಣುಗಳು ಕೆಂಪಾದವು. ಕಣ್ಣುಗಳನ್ನು ಅರಳಿಸಿಕೊಂಡು ತನ್ನೆದುರಾಗಿ ರಥದಲ್ಲಿ ಕುಳಿತಿದ್ದ ಶ್ರೀರಾಮನನ್ನು ಅವನು ಬಾಣಗಳಿಂದ ಪ್ರಹರಿಸಿದನು. ಆ ಆಕ್ರಮಣದಿಂದ ಶ್ರೀರಾಮನಿಗೆ ಮಹಾ ಕೋಪ ಉಂಟಾಯಿತು. ಕೋಪದೊಡನೆ ಧೈರ್ಯವನ್ನು ಆಶ್ರಯಿಸಿ ಅತ್ಯಂತ ವೇಗಯುಕ್ತವಾಗಿದ್ದ ಇಂದ್ರನ ಧನುಸ್ಸನ್ನು ಕೈಗೆತ್ತಿಕೊಂಡನು. ಜೊತೆಯಲ್ಲಿಯೇ ಸೂರ್ಯ ಕಿರಣಗಳ ಪ್ರಭೆಯಂತೆ ಮಹಾಪ್ರಭೆಯಿಂದ ಕೂಡಿದ್ದ ಮಹಾವೇಗವುಳ್ಳ ಬಾಣಗಳನ್ನು ಕೈಗೆತ್ತಿಕೊಂಡನು. ಒಬ್ಬರು ಮತ್ತೊಬ್ಬರನ್ನು ಸಂಹರಿಸಬೇಕೆಂದಿದ್ದ ರಾಮ ರಾವಣರಿಬ್ಬರ ನಡುವೆ ಭಯಂಕರವಾದ ಯುದ್ಧವು ಪ್ರಾರಂಭವಾಯಿತು. ಇಬ್ಬರು ಮದಿಸಿದ ಎರಡು ಸಿಂಹಗಳಂತೆ ಎದುರು ಬದುರಾಗಿ ರಣಂಗಣಾಂಗಣದಲ್ಲಿ ನಿಂತಿದ್ದರು. ರಾವಣನ ವಿನಾಶವನ್ನೇ ಬಯಸಿದ್ದ ಗಂಧರ್ವ ಸಹಿತರಾದ ದೇವತೆಗಳು, ಸಿದ್ಧರು, ಮಹರ್ಷಿಗಳು ರಾಮ ರಾವಣರ ದ್ವೈರಥ ಯುದ್ಧವನ್ನು ನೋಡಲು ಒಂದೆಡೆಯಲ್ಲಿ ಸೇರಿದರು. ಆ ಸಮಯದಲ್ಲಿ ರಾವಣನ ವಿನಾಶವನ್ನು, ಶ್ರೀರಾಮನ ಅಭ್ಯುದಯವನ್ನು ಸೂಚಿಸುವ ಭಯಂಕರವಾದ ಮತ್ತು ರೋಮಾಂಚವನ್ನುಂಟು ಮಾಡುವ ಉತ್ಪಾತಗಳು ಕಾಣಿಸಿಕೊಂಡವು. ಮೇಘಗಳು ರಾವಣನ ರಥದ ಮೇಲೆ ರಕ್ತಧಾರೆಯನ್ನು ಸುರಿಸುತ್ತಿದ್ದವು. ವೇಗವಾಗಿ ಸುತ್ತುತ್ತಿದ್ದ ಸುಂಟರ ಗಾಳಿಗಳು ಅವನಿಗೆ ಎಡಮುಖವಾಗಿ ಬೀಸುತ್ತಿದ್ದವು. ಆಕಾಶದಲ್ಲಿ ಹಾರಾಡುತ್ತಿದ್ದ ರಣಹದ್ದುಗಳು ರಾವಣನ ರಥವು ಹೋಗುತ್ತಿದ್ದ ಮಾರ್ಗವನ್ನೇ ಅನುಸರಿಸಿ ಹೋಗುತ್ತಿದ್ದವು. ಕೆಂಪು ದಾಸವಾಳದಂತೆ ಕೆಂಪಾದ ಛಾಯೆಯುಳ್ಳ ಸಂಧ್ಯಾಕಾಲದಲ್ಲಿ ಲಂಕೆಯು ಸಮಾವೃತವಾಯಿತು.
ಲಂಕಾ ಪಟ್ಟಣದ ಸುತ್ತಮುತ್ತಲ ಪ್ರದೇಶಗಳು ರಾತ್ರಿಯಂತೆ ಹಗಲಿನಲ್ಲಿಯೂ ದೀಪಗಳಿಂದ ಬೆಳಗುತ್ತಿರುವುದೋ ಎಂಬಂತೆ ಕಾಣುತ್ತಿದ್ದವು. ರಾವಣನಿಗೆ ಅಶುಭ ಸೂಚಕವಾದ ಮಹೋಲ್ಕೆಗಳು ಸಿಡಿಲಿನ ಶಬ್ದದೊಡನೆ ಗಟ್ಟಿಯಾಗಿ ಧ್ವನಿ ಮಾಡುತ್ತಾ ರಾವಣನ ಮುಂಭಾಗದಲ್ಲಿ ಬೀಳುತ್ತಿದ್ದವು. ಅದನ್ನು ನೋಡಿದ ರಾಕ್ಷಸರು ವಿಷಣ್ಣರಾದರು. ರಾವಣನು ರಥದಲ್ಲಿ ಕುಳಿತು ಮುನ್ನಡೆಯುತ್ತಿದ್ದಂತೆ ಭೂಮಿಯು ಕಂಪಿಸುತ್ತಿದ್ದಿತು. ವಾನರರೊಡನೆ ಯುದ್ಧ ಮಾಡುತ್ತಿದ್ದ ರಾಕ್ಷಸರ ತೋಳುಗಳನ್ನು ಯಾರೋ ಹಿಡಿದುಕೊಂಡಿರುವಂತೆ ಭಾಸವಾಗುತ್ತಿದ್ದಿತು. ಪರ್ವತದಿಂದ ಗೈರಿಕಾದಿ ಧಾತುಗಳು ಹರಿದು ಬರುವಂತೆ ರಾವಣನ ಅಂಗಗಳಲ್ಲಿ ಕೆಂಪು, ಹಳದಿ, ಬಿಳುಪು ಮತ್ತು ಕಪ್ಪು ಬಣ್ಣಗಳಿಂದ ಕೂಡಿದ ಸೂರ್ಯನ ಕಿರಣಗಳು ಕಾಣಿಸಿಕೊಂಡವು. ಹೆಣ್ಣು ನರಿಗಳು ರೋಷಾವೇಶದಿಂದ ಕೂಡಿದ ರಾವಣನ ಮುಖವನ್ನೇ ನೋಡುತ್ತಾ ಮುಖಗಳಿಂದ ಬೆಂಕಿಯನ್ನು ಕಕ್ಕುತ್ತಾ ಅಮಂಗಲ ಸೂಚಕವಾಗಿ ಧ್ವನಿ ಮಾಡುತ್ತಾ ಹೋಗುತ್ತಿದ್ದವು. ಅವುಗಳ ಹಿಂದೆ ರಣಹದ್ದುಗಳು ಗುಂಪು ಗುಂಪಾಗಿ ಹೋಗುತ್ತಿದ್ದವು. ರಣರಂಗದಲ್ಲಿ ಬೀಸುತ್ತಿದ್ದ ಗಾಳಿಯು ಧೂಳನ್ನೆಬ್ಬಿಸಿ ರಾವಣನ ಕಣ್ಣುಗಳು ಕಾಣದಂತೆ ಮಾಡಿ ಪ್ರತಿಕೂಲವಾಗಿಯೂ ಬೀಸುತ್ತಿದ್ದವು. ಆಕಾಶದಲ್ಲಿ ಮೋಡಗಳೇ ಇಲ್ಲದಿದ್ದರೂ ರಾವಣನ ಸೈನ್ಯದ ಸುತ್ತಲೂ ದುಸ್ಸಹವಾದ ಮತ್ತು ಕಠೋರವಾದ ಸಿಡಿಲುಗಳು ಬೀಳತೊಡಗಿದವು. ದಿಕ್ಕುಗಳಲ್ಲಿಯೂ ಮತ್ತು ಉಪದಿಕ್ಕುಗಳಲ್ಲಿಯೂ ಮಹತ್ತರವಾದ ಕತ್ತಲು ಕವಿಯಿತು. ದೊಡ್ಡದಾದ ಧೂಳಿನ ಮಳೆಯೇ ಬೀಳುತ್ತಿದ್ದುದರಿಂದ ಆಕಾಶವನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಭಯಂಕರವಾಗಿ ಶಬ್ದ ಮಾಡುತ್ತಿದ್ದ ದಾರುಣವಾದ ಸಾರಿಕಾ ಪಕ್ಷಿಗಳು ಆಕಾಶದಲ್ಲಿ ಪರಸ್ಪರವಾಗಿ ಜಗಳವಾಡುತ್ತಾ ರಾವಣನ ರಥದ ಮೇಲೆ ಬೀಳುತ್ತಿದ್ದವು. ರಾವಣನ ಕುದುರೆಗಳು ಕಟಿ ಪ್ರದೇಶಗಳಿಂದ ಬೆಂಕಿಯ ಕಿಡಿಗಳನ್ನು, ಕಣ್ಣುಗಳಿಂದ ನೀರನ್ನು ಸತತವಾಗಿ ಸುರಿಸುತ್ತಿದ್ದವು. ಹೀಗೆ ಆ ಕುದುರೆಗಳು ಬೆಂಕಿಯನ್ನು ಮತ್ತು ನೀರನ್ನು ಏಕಕಾಲದಲ್ಲಿ ಹೊರಗೆಡಹುತ್ತಿದ್ದವು. ಇಂತಹುದೇ ಅನೇಕ ಪ್ರಕಾರವಾದ ಭಯಾವಹವಾದ ದಾರುಣವಾದ ಉತ್ಪಾತಗಳು ರಾವಣನ ವಿನಾಶವನ್ನು ಸೂಚಿಸಲು ಎಂಬಂತೆ ಕಾಣಿಸಿಕೊಂಡವು. ರಾಮನ ಸುತ್ತಲೂ ಅನೇಕ ಪ್ರಕಾರವಾದ ಸೌಮ್ಯವಾದ ಮಂಗಳ ಸೂಚಕವಾದ ಮತ್ತು ವಿಜಯ ಸೂಚಕವಾದ ಶುಭ ಶಕುನಗಳು ಕಾಣಿಸಿಕೊಂಡವು. ಶ್ರೀರಾಮನು ತನ್ನ ವಿಜಯಕ್ಕೆ ಸೂಚಕವಾದ ಆ ಶುಭ ಶಕುನಗಳನ್ನು ನೋಡಿ ಪರಮ ಸಂತುಷ್ಟನಾದನಲ್ಲದೆ ಶತ್ರುವಾದ ರಾವಣನು ಹತನಾದನೆಂದೇ ಭಾವಿಸಿದನು. ಶಕುನ ಶಾಸ್ತ್ರದಲ್ಲಿ ಮಹಾಪಂಡಿತನಾಗಿದ್ದ ಶ್ರೀರಾಮನು ತನಗೆ ಸಂಬಂಧಿಸಿದಂತೆ ಕಾಣಿಸಿಕೊಳ್ಳುತ್ತಿದ್ದ ಶುಭ ಶಕುನಗಳನ್ನು ವೀಕ್ಷಿಸಿ ಪರಮ ಹೃಷ್ಟನಾದನು. ಅವನ ಮನಸ್ಸಿಗೂ ಪರಮಾನಂದವಾಗಿತು. ಯುದ್ಧದಲ್ಲಿ ಇನ್ನೂ ಅಧಿಕವಾದ ಪರಾಕ್ರಮವನ್ನು ತೋರತೊಡಗಿದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ನೂರ ಆರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.